ಫಾರಿನ್ ಇಂದ ಬಂದಿರುವಂತಹ ಧೃತಿಯ ಜೊತೆ ಈಗ Ashwini ಮೇಡಮ್ ಅವರು ಸಮಯವನ್ನ ಕಳೀತಾ ಇದ್ದಾರೆ. ಎಸ್ ಹೌದು, ಇತ್ತೀಚೆಗಷ್ಟೇ ಅವರೊಂದು ಈವೆಂಟ್ ಅಲ್ಲಿ ಕಾಣಿಸ್ಕೊಳ್ತಾರೆ. ರೆಸ್ಟೋರೆಂಟ್ ಓಪನ್ ಕಾರ್ಯಕ್ರಮಕ್ಕೆ ಧೃತಿ ಅವರು ಕೂಡ ಹೋಗಿರ್ತಾರೆ, ವಂದಿತಾ ಅವರು ಕೂಡ ಹೋಗಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಕಾಣಿಸ್ಕೊಂಡಿದ್ದು. ಇಷ್ಟೊಂದು ತಿಂಗಳ ಬಳಿಕ ಧೃತಿ ಅವರು ಕಾಣಿಸ್ಕೊಂಡಿದ್ದು ಫ್ಯಾನ್ಸ್ ಗಳಿಗೆ ತುಂಬಾನೇ ಖುಷಿಯಾಗಿದೆ. Appu ಅಭಿಮಾನಿಗಳೆಲ್ಲರೂ ಕೂಡ ಅವರ ಒಂದು ಫ್ಯಾನ್ಸ್ ಅಂದ್ರೆ ಫ್ಯಾಮಿಲಿಗೂ ಕೂಡ ಫ್ಯಾನ್ಸ್ ಆಗಿರ್ತಾರೆ. ಅಷ್ಟರ ಮಟ್ಟಿಗೆ ಅವರ ಒಂದು ಫ್ಯಾಮಿಲಿಯ ಬಗ್ಗೆ ತಿಳ್ಕೋಬೇಕು ಅಂತ ಕುತೂಹಲ ಪಡ್ತಾರೆ. Ashwini ಮೇಡಮ್ ನಿಜಕ್ಕೂ ದೇವತೆ ಇದ್ದ ಹಾಗೆ. ಯಾಕೆಂದ್ರೆ ಪ್ರತಿಯೊಬ್ರು ಅವರ ಒಂದು ಕೆಲ್ಸಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಮೆಚ್ಚಿಕೊಂಡಿದ್ದಾರೆ, ಶ್ಲಾಘನೀಯವಾಗಿದ್ದಾರೆ. Ashwini ಮೇಡಮ್ ಅವರು ಮುಂದಿನ ದಿನಗಳಲ್ಲಿಯೂ ಕೂಡ ಒಳ್ಳೆ ಸಿನಿಮಾಗಳನ್ನ ತಗೊಂಡ್ಬರ್ತಾರೆ, ಅಭಿಮಾನಿಗಳಿಗೆ ನೀಡುವಲ್ಲಿ ಶ್ರಮಿಸುತ್ತಿದ್ದಾರೆ. ಇವರ ಒಂದು ಪ್ರೊಡಕ್ಷನ್ ಅಲ್ಲಿ ಬರುವಂತಹ ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಸದ್ಯಕ್ಕೆ ಮಗಳು ಬಂದಿರುವಂತಹ ಖುಷಿಯಲ್ಲಿದ್ದಾರೆ, ಮಗಳೊಟ್ಟಿಗೆ ಸಮಯವನ್ನು ಕೂಡ ಕಳೀತಾರೆ. ಆದ್ರೆ ಕೆಲಸವನ್ನು ಸಹ ಮರೆತಿಲ್ಲ. ಬೇರೆ ಬೇರೆ ಈವೆಂಟ್ಸ್ ಗಳಿಗೆ ಹೋಗ್ತಾರೆ, ಸಾಕಷ್ಟು ಕಾರ್ಯಕ್ರಮಗಳಿಗೆ Ashwini ಮೇಡಮ್ ನ ಇನ್ವೈಟ್ ಮಾಡಲಾಗುತ್ತೆ. ಎಲ್ಲರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಆ ಹೊಸೊಬ್ಬರಿಗಾಗಿರ್ಬೋದು, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಏನೇ ಇರಲಿ ಅದಕ್ಕೂ ಕೂಡ ಹೋಗ್ತಾರೆ. ಈಗ Ashwini ಮೇಡಮ್ ಕಂಪ್ಲೀಟ್ ಆಗಿ ದಿನನಿತ್ಯ ಬ್ಯುಸಿ ಆಗಿರ್ತಾರೆ. ದೊಡ್ಡ ಜವಾಬ್ದಾರಿ Ashwini ಮೇಡಮ್ ಅವರ ಹೆಗಲೇರಿದೆ. ಸೊ ಹೀಗಾಗಿ ಅದನ್ನು ಕೂಡ ನಿಭಾಯಿಸಬೇಕು, ಫ್ಯಾಮಿಲಿಯನ್ನು ಕೂಡ ನೋಡ್ಕೋಬೇಕು, ಮಕ್ಕಳ ಕಡೆ ಕೂಡ ಗಮನ ಹರಿಸಬೇಕು. ಸೊ ನಿಮ್ಗೂ ಕೂಡ Ashwini ಮೇಡಮ್ ಕುಟುಂಬ ಇಷ್ಟನ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.